ಮಾಮ್ಸ್ ಕಿಚನ್ಗೆ ಸ್ವಾಗತ. ಇವಾಗ ನಾವು ಮನೆಯಲ್ಲೇ ಬೆಣ್ಣೆನ ತೆಗೆದು ತುಪ್ಪ ಮಾಡೋದು ಹೇಗೆ ನೋಡೋಣ. ನಾವು ಡೈಲಿ ಮನೆಗೆ ಹಾಲು ತಗೋತಾ ಇರ್ತೀವಲ್ಲ, ಅದರಲ್ಲಿ ಸಿಗೋ ಕೆನೆನ ಸಪ್ರೇಟ್ ಮಾಡ್ಕೊಳ್ಳೋಣ. ಪ್ರತಿದಿನ ಕೆನೆಯನ್ನು ಹೇಗೆ ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡ್ತಾ ಇದ್ನೋ ಅದೇ ಥರ ಇವತ್ತು ಕೂಡ ಹಾಲಿನ ಕೆನೆನ ಕಲೆಕ್ಟ್ ಮಾಡಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡ್ತಾ ಇದ್ದೀನಿ. ಇದೇ ಥರ ಒಂದು ವಾರ ಕೆನೆಯನ್ನು ಕಲೆಕ್ಟ್ ಮಾಡ್ಕೊಳ್ಳೋಣ. ಅದನ್ನು ಫ್ರಿಜ್ಜಿಂದ ಆಚೆಗೆ ತೆಗೆದು ಸ್ವಲ್ಪ ಇದಕ್ಕೆ ಮೊಸರನ್ನ ಆ್ಯಡ್ ಮಾಡಿ ಓವರ್ ನೈಟ್ ಆಚೆ ಇಟ್ಕೊಬೇಕಾಗುತ್ತೆ. ಇದು ನಮಗೆ ಒಂದು ವಾರದಿಂದ ಸಿಕ್ಕಿರುವಂತಹ ಕೆನೆ. ತುಂಬಾ ಕೆನೆ ಸಿಕ್ಕಿದೆ. ಏಕೆಂದರೆ ಪ್ರತಿದಿನ ನಾವು ಅದನ್ನು ಕೆನೆನ ತೆಗೆದು ಇಡೋದ್ರಿಂದಾಗಿ ತುಂಬ ಜಾಸ್ತಿ ಸ್ಟೋರ್ ಮಾಡಿದ್ದೀನಿ. ಈ ಸ್ಟೋರ್ ಮಾಡಿರುವಂತಹ ಈ ಕೆನೆ, ಈ ಮೊಸರಾಗಿದೆಯಲ್ಲ, ಇದನ್ನು ನಾವೇನು ಮಾಡೋದು, ಮಜ್ಜಿಗೆನ ಮಾಡಿ ಅಲ್ಲಿ ಸಿಗುವಂತಹ ಬೆಣ್ಣೆನ ನಾವು ಆಚೆ ತಗೊಳ್ಳೋಣ. ನೋಡ್ತಾ ಇದ್ದೀರಲ್ವ, ನೋಡಿ ಫ್ರೆಂಡ್ಸ್, ಇಲ್ಲಿ ನನಗೆ 2ರಿಂದ 3 kgಯಷ್ಟು ಬೆಣ್ಣೆ ಸಿಕ್ಕಿದೆ. ನೋಡ್ತಾ ಇದ್ದೀರಲ್ವ ಎಷ್ಟು ಗಾತ್ರದ ಬೆಣ್ಣೆ ಸಿಕ್ಕಿದೆ ಇವತ್ತು ನನಗೆ ಅಂತ. ಇವಾಗ ನಾನು ಒಂದು ದೊಡ್ಡ ಬಾಣಲೆಯಲ್ಲಿ ಇಷ್ಟು ಬೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದರಲ್ಲೇ ನಾನು ತುಪ್ಪನ ಕರಗಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಡೈರೆಕ್ಟಾಗಿ ನಾನು ಬಾಣಲೆಲೇ ಹಾಕೋತಾ ಇದ್ದೀನಿ. ನನಗೆ ಇಷ್ಟೊಂದು ಬೆಣ್ಣೆ ಹೇಗೆ ಸಿಕ್ತು, 2 kg ಆಗೋಷ್ಟು ಬೆಣ್ಣೆ ಅಂತಂದರೆ, ನಾವು ಪ್ರತಿದಿನ ಮನೆಗೆ 2ರಿಂದ 3 ಲೀಟ್ರ್ ಹಾಲನ್ನು ಮನೆಗೆ ಹಾಕಿಸ್ಕೊತಾ ಇದ್ದೀವಿ.
ಜೀರಿಗೆ, ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಅರಿಶಿಣ ಪುಡಿ, 3 ವೀಳ್ಯದೆಲೆ, ಕರಿಬೇವು, ಹರಳುಪ್ಪು.
ಇದಿಷ್ಟು ಬೆಣ್ಣೆ ಕರಗಿಸೋಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್. ಮೊದಲಿಗೆ ನಾನು ಜೀರಿಗೆ ಮತ್ತು ಮೆಣಸು ಎರಡನ್ನೂ ಕೂಡ ಕುಟಾಣಿಯಲ್ಲಿ ಹಾಕ್ಕೊಂಡು ಕುಟ್ಕೊತಾ ಇದ್ದೀನಿ. ಇದು ನೀಟಾಗಿ ಪೌಡ್ರ್ ಆಯ್ತಾ ಬರಬೇಕು ಫ್ರೆಂಡ್ಸ್. ಜೀರಿಗೆ ಮೆಣಸು ಪೌಡ್ರ್ ಆಗಿದೆ. ಇದನ್ನು ಬೌಲಲ್ಲಿ ಸಪ್ರೇಟಾಗಿ ಹಾಕ್ಕೊತಾ ಇದ್ದೀನಿ. ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿನೂ ಹಾಕಿ ಕುಟ್ಕೊಂಡು ಅದನ್ನು ಸಹ ಆ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. 3 ವೀಳ್ಯದ ಎಲೆನ ತಗೊಂಡು 3 ವೀಳ್ಯದೆಲೆನೂ ಕೂಡ ಕುಟ್ಕೊಂಡು ಅದನ್ನು ಬೌಲಲ್ಲಿ ಹಾಕ್ಕೊತಾ ಇದ್ದೀನಿ. ಈ ವೀಳ್ಯದೆಲೆ ಹಾಕೋದ್ರಿಂದ ಸ್ವಲ್ಪ ಶೀತ ಏನಿರುತ್ತೋ ಅದು ಆಗೋದಿಲ್ಲ. ಇವಾಗ ಸ್ಟವ್ ಮೇಲೆ ಸ್ಲೋ ಫ್ಲೇಮಲ್ಲಿ ಬಾಣಲೆನ ಇಟ್ಕೊಂಡಿದ್ದೀನಿ. ಬಾಣಲೆನ ಇಟ್ಕೊಂಡು ಅದು ನಾವು ಸ್ಲೋ ಫ್ಲೇಮಲ್ಲೇ ಇಟ್ಕೊಬೇಕಾಗತ್ತೆ. ನಿಧಾನವಾಗಿ ಬೆಣ್ಣೆನ ಕರಗಿಸ್ತಾ ಬರಬೇಕು. ಇದಕ್ಕೆ ನಾವು ಕುಟ್ಟಿಟ್ಕೊಂಡಿರುವಂತಹ ಜೀರಿಗೆ, ಮೆಣಸು, ಶುಂಠಿ, ಬೆಳ್ಳುಳ್ಳಿ ಮತ್ತು ವೀಳ್ಯದೆಲೆನ ಹಾಕ್ಕೊಂಡು ಮತ್ತೆ ನೀಟಾಗಿ ತಿರುಗ್ತಾ ಬರಬೇಕು. ಅದು ಬೆಣ್ಣೆ ಕರಗ್ತಾ ಕರಗ್ತಾ ಎಲ್ಲ ಇಂಗ್ರೀಡಿಯೆಂಟ್ಸು ಮಿಕ್ಸ್ ಆಗಿ ತುಂಬಾ ಚೆನ್ನಾಗಿ ಫ್ಲೇವರ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಸ್ವಲ್ಪವಾಗಿ ನಿಧಾನಕ್ಕೆ ಬೆಣ್ಣೆ ಕರಗ್ತಾನೆ ಇದೆ ನೋಡಿ.
ಬೆಣ್ಣೆ ಕರಗಿ ಮೇಲೆ ಇರೋ ನೊರೆ ಎಲ್ಲ ಹೋಗಬೇಕು. ಇದಕ್ಕೆ ಸ್ವಲ್ಪ ಆಮೇಲೆ ಕರಿಬೇವನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಂತರ ಇದನ್ನು ಹಾಗೆ ತಿರುಗುತ್ತಾ ತಿರುಗುತ್ತಾ ಬರ್ತಾ ಇರಬೇಕು. ಅದು ತಿರುಗುತ್ತಿದ್ದಾಗೇ ಸ್ವಲ್ಪ ಸ್ವಲ್ಪವಾಗಿ ಸ್ವಲ್ಪ 1 ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಬೇಕು. ಅದು ಚೆನ್ನಾಗಿ ಮಳ್ತಾ ಇದೆ ನೋಡಿ. ಅದು ಬೆಣ್ಣೆ ಚೆನ್ನಾಗಿ ಮಳ್ಳದಷ್ಟು ತುಪ್ಪ ಚೆನ್ನಾಗಾಗುತ್ತೆ. ಅದು ಯಾವ ರೇಂಜಿಗೆ ಚೆನ್ನಾಗಾಗುತ್ತೆ ಅಂದರೆ ಅಡೀಲಿ ತಳ ಸೀತಾ ಬರಬೇಕು, ಅಲ್ಲಿ ತನಕನೂ ನಾವು ಇದೇ ಥರ ತಿರುಗ್ಕೊತ ಹೋಗ್ಬೇಕಾಗುತ್ತೆ. ಇವಾಗ ನೋಡಿ, ಎಣ್ಣೆ ಸ್ವಲ್ಪ ಸ್ವಲ್ಪವಾಗಿ ಬಿಟ್ಕೊತಾನೆ ಇದೆ. ಫೈನಲಾಗಿ ನೋಡಿ, ಎಣ್ಣೆ ಬಿಟ್ಕೊಂಡು ತುಪ್ಪ ರೆಡಿಯಾಗಿದೆ. ಇದು ಸ್ವಲ್ಪ ಹೊತ್ತು ಆದಮೇಲೆ ಸ್ಲೋ ಫ್ಲೇಮಲ್ಲಿ ಏನಿದೆಯೋ ಅದನ್ನು ನಾವು ಆಫ್ ಮಾಡಿಕೊಂಡು ಅದಕ್ಕೆ ಅರಿಶಿಣದ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅರಿಶಿಣದ ಪುಡಿ ಇಲ್ಲ ಅಂತ ಅಂದರೆ ಮನೆಯಲ್ಲಿ ನಾವು ಚಿತ್ರಾನ್ನ ಅಥವಾ ಅಡುಗೆಗೆ ಅಂತ ಯೂಸ್ ಮಾಡ್ತೀವಲ್ಲ, ಸಾಂಬಾರು ಪುಡಿ ಅಂತ ಹೇಳಿ ಮಾಡ್ಕೊಂಡಿರ್ತೀವಿ ಮನೇಲಿ, ಅದನ್ನು ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ತುಪ್ಪ. ಇದನ್ನು ನೀಟಾಗಿ ಆರೋದಕ್ಕೆ ಬಿಟ್ಟು ಆಮೇಲೆ ಒಂದು ಜರಡಿನ ತಗೊಂಡು ನೀಟಾಗಿ ಸೋಸ್ಕೊಂಡ್ರೆ ನಮಗೆ ಮರಳು ಮರಳಾದ ಘಮಘಮಿಸುವಂಥ ತುಪ್ಪ ರೆಡಿಯಾಗಿದೆ. ಫೈನಲಿ ಸೋಸ್ಕೊಂತ ಸೋಸ್ಕೊಂತ ಫೈನಲಿ ತುಪ್ಪ ಈ ಥರ ರೆಡಿಯಾಗಿದೆ. Thank you for watching. Subscribe ಮಾಡಿ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದರೆ.